ಭೂಮಿ ಎಂಬ ಎರಡಕ್ಷರದಲ್ಲಿ ಹುಟ್ಟಿ, ಜೀವ ಎಂಬ ಎರಡಕ್ಷರ ಪಡೆದು, ವಿದ್ಯೆ ಎಂಬ ಎರಡಕ್ಷರ ಕಲಿತು, ಸಾವು ಎಂಬ ಎರಡಕ್ಷರ ಬರುವ ತನಕ ಸ್ನೇಹ ಎಂಬ ಎರಡಕ್ಷರ ಮರೆಯಬೇಡ. ಯಾಕೆ ಇವತ್ತು ಈ ಮಾತನ್ನ ಹೇಳ್ತಾ ಲಾಗ್ನ ಸ್ಟಾರ್ಟ್ ಮಾಡ್ಕೋತೀನಿ ಅನ್ನೋದನ್ನು ವಿಡಿಯೋವನ್ನು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ರೆ ಗೊತ್ತಾಗುತ್ತೆ ರೀ friends. Welcome back my channel. ಎಲ್ಲರೂ ಹೇಗದಿರಾ, ಆರಾಮದಿರಾ, ಮಸ್ತ್ ಅದಿರಾ ಅಂತ ಅನ್ಕೊಂತು ಬೆಳಗ್ಗೆನೇ ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಬೆಳಗಿನ ರೂಟೀನ್ ಎಲ್ಲ ಮುಗಿಸ್ಕೊಂಡು ಇವತ್ತು ಹೊರಗಡೆ ಹೋಗಿದ್ದೆ, ಹಾಲು ತರಬೇಕಂತೇಳಿ ಕೆಳಗಡೆ ಹೋಗಿದ್ದೆ ರೀ ಫ್ರೆಂಡ್ಸ್. ಅಷ್ಟರಲ್ಲಿ ಚಿನ್ನು ಕೂಡ ನನಗೆ ಬಿಟ್ಟು ಹೋಗಿ ಮಾಮಿನಿ ಅಂಥೇಳಿ ನಾ ಎದುರುಗಡೆನೆ ಬಂದು ನಿಂತ್ಕೊಂಡಿದ್ದಾರೆ ಫ್ರೆಂಡ್ಸ. ಯಾಕಂದ್ರೆ ಚಿನ್ನು ಹೊರಗಡೆ ಬೇಡಪ್ಪ, ನಾ ಒಬ್ಬಳೇ ಹೋಗ್ತಾ ಇರ್ತೀನಿ ಅಂತಂದರೆ ಅವನು ಬಿಡೋಂಗಿಲ್ಲ ಅಂಥೇಳಿ ಅವನಿಗೆ ಬೇರೆ ವಿಷಯಕ್ಕೆ ಹೋಗ್ತಾ ಇದ್ದೀನಿ, ನಾನು ಹಾಲು ತರಕ್ಕೆ ಹೋಗ್ತಾ ಇಲ್ಲ ಅಂಥೇಳಿ ಅವನಿಗೆ ಪಸಾಯಿಸಿ ಹೋಗಿದ್ದು. ಅಂದರೆ ಸುಮ್ಮನೆ ಹೇಳಿ ಹೋಗಿದ್ದು. ಅಂದರೆ ಇಲ್ಲಾಂದರೆ ಮಕ್ಕಳಿಗೆ ಬೆಳಗ್ಗೆ ಬೆಳಗ್ಗೆ ಎದ್ದ ಕೂಡಲೇ ಅಂಗಡಿಗೆ, ದುಕಾನ್ಗೆ ಅಥವಾ ಕರ್ಕೊಂಡು ಹೋದರೆ ಮಕ್ಕಳಿಗೆ ಅದೇ ರೂಢಿ ಬೀಳ್ತದೆ ಅನ್ನೋದು ನನ್ನ ಉದ್ದೇಶ ರೀ ಫ್ರೆಂಡ್ಸ್ ಅಷ್ಟೇ. ಅದ್ರ ಬಿಟ್ಟರೆ ಬೇರೇನಿಲ್ಲ. ಅದ್ರ ಸಲುವಾಗಿ ಅವನಿಗೆ ಬಿಟ್ಟು ನಾನು ಹೋಗಿ ಹಾಲು ತೊಗೊಂಡು ಬಂದೆ ರೀ ಫ್ರೆಂಡ್ಸ. ಬೆಳಗ್ಗೆ ಎದ್ದ ಕೂಡಲೇ ಬೇಕಾಗಿರೋದೇ ಚಹಾ, ಟೀ ಇದೆಲ್ಲ ಆಯಿತು ಅಂದ್ರೆ ಬೆಳಗಿನ ರೂಟೀನ ಸ್ಟಾರ್ಟ್ ಆಗುತ್ತೆ ರೀ. ಮೊದಲು ಹಾಲನ್ನ ತೊಗೊಂಡು ಬಂದು ಚಹಾನ ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ನಿಮಗೂ ಕೂಡ ಬೆಳಗ್ಗೆ ಎದ್ದ ಕೂಡಲೇ ಎಲ್ಲ ಅಡುಗೆ ಕೆಲಸ ಮಾಡಿ ಅಥವಾ ಬೆಳಗಿಂದ ಎಲ್ಲ ಕೆಲಸನ ಮುಗಿಸ್ಕೊಂಡು ಟೀ ಕುಡಿತೀರೋ ಅಥವಾ ಬೆಳಗ್ಗೆ ಎದ್ದ ಕೂಡಲೇ ಟೀ ಕುಡಿದು ನಿಮ್ಮ ಕೆಲಸನ ಸ್ಟಾರ್ಟ್ ಮಾಡ್ತೀರೋ ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಯಾಕಂದ್ರೆ ನಮ್ಗಂತೂ ಕಿಚನ್ಗೆ ಬಂದ ಕೂಡಲೇ ಮೊದಲು ಟೀ ಕುಡಿದ ನಂತರನೇ ಬೇರೆ ಕೆಲಸನ ಸ್ಟಾರ್ಟ್ ಮಾಡಬೇಕು ಅನಿಸುತ್ತೆ. ಯಾಕಂದ್ರೆ ಅದೊಂದು ಎನರ್ಜಿ ಬೂಸ್ಟ್ ಇದ್ದಾಗೆ ರೀ ಫ್ರೆಂಡ್ಸ್. ಆದ್ರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ, ಆದರೂ ಕೂಡ ಅದೇನೋ ಗೊತ್ತಿಲ್ಲ, ಅಷ್ಟು ಅಟ್ಯಾಕ್ ಆಗಿಬಿಟ್ಟಿವಿ ಅದಕ್ಕೆ ಟೀ ಗೊತ್ತೇಳಿ. ಈಗ ನಾನು ಕೂಡ ಟೀನ ಮಾಡ್ಕೋತಾ ಇದ್ದೆ. ಟೀನ ಮಾಡ್ಕೊಂಡ ನಂತರ ಟೈಮ್ ಆಲ್ರೆಡಿ 10 ಗಂಟೆ ಆಗ್ತಾ ಬಂತು ಫ್ರೆಂಡ್ಸ್. 10 ಗಂಟೆಗೆ ನಮ್ಮ ತಂಗಿ ನಾಷ್ಟಾನ ಮಾಡ್ತಾಯಿದ್ದಳು. ಇವತ್ತು ಮಹಾರಾಷ್ಟ್ರದ ಸ್ಪೆಷಲ್ ಪೋಹಾ. ಅಂದರೆ ನಮ್ಮ ಕಡೆ ನಮ್ಮ ಉತ್ತರ ಕರ್ನಾಟಕದ ಸೈಡು ಅವಲಕ್ಕಿ ಸುಸ್ಲ ಅಂತೀವಿ, ಆದರೆ ಮಹಾರಾಷ್ಟ್ರದೊಳಗೆ ಪೋಹಾ ಅಂತಾರೆ. ಅದಕ್ಕೆ ನೋಡ್ರಿ ಒಗ್ಗರಣೆ ನಾರ್ಮಲಾಗಿ ಒಗ್ಗರಣೆ ಹಾಕೊಂಡು ಒಂದು ಸ್ವಲ್ಪನೇ ಹಾಲು ಹಾಕ್ಕೊಂಡ್ರೆ ತುಂಬಾ ಸಾಫ್ಟ್ ಆಗ್ತದೆ ಸುಸ್ಲ. ಚುರುಮುರಿ ಸುಸ್ಲಕ್ಕಾಗಲಿ ಅಥವಾ ಮಂಡಕ್ಕಿ ಅಂತ ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡುವಂಥ ಮಂಡಕ್ಕಿ ಸುಸ್ಲ ಕೂಡ ಈ ರೀತಿ ಹಾಲನ್ನ ಸೇರಿಸಬೇಕು. ಹಾಗೆ ನಿನ್ನೆ ಒಬ್ಬರು ಸಿಸ್ಟರ್ ಕೂಡ ಕಮೆಂಟ್ ಹಾಕಿದ್ರು, ಸಿಸ್ಟರ್ ಹಾಲನ್ನ ಸೇರಿಸಿ ಚೆನ್ನಾಗಿ ಬರುತ್ತೆ ಅಂತೇಳಿ. ನೀವು ಮಧ್ಯಾಹ್ನ ಕಮೆಂಟ್ ಮಾಡೋದ್ರೊಳಗಡೆನೆ ನಾನು ಬೆಳಗ್ಗೆ ಈ ರೀತಿ ಮಾಡ್ಕೊಂಡಿದ್ದೆ ಸಿಸ್ಟರ್, ಅದ್ರ ಸಲುವಾಗಿ ನಿಮ್ಗೆ ಕಮೆಂಟ್ ಕೂಡ ರಿಪ್ಲೈ ಕೊಟ್ಟಿದ್ದೀನಿ ನಾನು. ನಾನು ಕೂಡ ಕೆಲವೊಂದು ಸಾರಿ ಹಾಲನ್ನ ಹಾಕಿ ನಾಷ್ಟಾನ ಅಂದರೆ ಸುಸ್ಲಕ್ಕೆ ಒಗ್ಗರಣೆ ಆಗಿರ್ಬೋದು, ಅವಲಕ್ಕಿ ಒಗ್ಗರಣೆ ಆಗಿರ್ಬೋದು ಮಾಡ್ಕೋತೀನಿ ಸಿಸ್ಟರ್ ಅಂತೇಳಿ ನಿಮಗೆ ಕಮೆಂಟ್ಗೆ ರಿಪ್ಲೈ ಕೊಟ್ಟಿದ್ದೀನಿ ರೀ ಫ್ರೆಂಡ್ಸ. ಯಾಕಂದ್ರೆ ಇದು ನಾನು ಬೆಳಗ್ಗೆ ಮಾಡ್ಕೊಂಡಿರೋದು, ನೀವು ಮಧ್ಯಾಹ್ನ ಕಮೆಂಟ್ ನೋಡಿರೋದು, ಅದ್ರ ಸಲುವಾಗಿ ಕ್ಲಾರಿಟಿ ಇರಲಿ ಅಂತ ಈ ವಿಷಯನ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಮಧ್ಯಾಹ್ನ ಊಟಕ್ಕೆ ಅಂಥೇಳಿ ಎಲಿಗಡುಬು ಮಾಡ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ. ಎಲಿಗಡುಬು ಅಂತ ನಮ್ಮ ಉತ್ತರ ಕರ್ನಾಟಕದ ಮಂದಿಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರುತ್ತೆ. ಅದರಲ್ಲಿ ಸರ್ಜರಿ ಆದವ್ರಿಗಾಗಿರ್ಬೋದು ಅಥವಾ ಬಾಣಂತಿಯರಿಗಾಗಿರ್ಬೋದು ನಮ್ಮ ಕಡೆ ಇದು ಸ್ಪೆಷಲ್ ಊಟನೇ ಅನ್ಬೋದು.
ಎಲೆಗಡುಬು ಹಾಗೆ ಸಪ್ಪನ್ ಬ್ಯಾಳಿ ಅಂತ ಮಾಡ್ತೀವಿ ಫ್ರೆಂಡ್ಸ. ತೊಗರಿ ಬೇಳೆನ ಮಾಡಿಕೊಂಡು ಅದಕ್ಕೆ ಒಂದಿಷ್ಟು ಕಾಂಬಿನೇಷನ್ ಆಗಿ ಬೆಲ್ಲ ಆಗಿರ್ಬೋದು, ಸಕ್ಕರೆ ಆಗಿರ್ಬೋದು. ನಾನು ಹಾಕೋತಾ ಇರೋದು ಇವತ್ತು ಬೆಲ್ಲನ ಹಾಕೋತಾ ಇದ್ದೀನಿ ಫ್ರೆಂಡ್ಸ. ಬೆಲ್ಲ ಹಾಗೆ ಉಳ್ಳಾಗಡ್ಡಿ ಖಾರ ರೀ, ಕೆಂಪು ಖಾರ, ಉಳ್ಳಾಗಡ್ಡಿ ಖಾರ ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಅನ್ಬೋದು. ಅದರಲ್ಲಿ ನಮ್ಮ ತೋಟದ ಮನೆ ಒಳಗಂತೂ ನಮ್ಮ ಅತ್ತಿಗಳು ಮಾಡ್ತಾರೆ, ಎಷ್ಟು ಸ್ಪೆಷಲ್ ಇರುತ್ತೆ, ಅಷ್ಟು ಮಸ್ತ್ ಇರುತ್ತೆ ನೋಡಿರಿ. ಈ ರೀತಿ ಎಲೆಗಡುಬನ್ನ ಮಾಡ್ಕೊಂಡಿದ್ದೀನಿ ನಾನು ಕೂಡ. ತುಂಬಾ ಸಾಫ್ಟಾಗಿ ತುಂಬಾ ಮಸ್ತ್ ಬಂದಿದ್ದು. ನೀವು ಕೂಡ ನಿಮ್ಮ ಮನೆಯಲ್ಲಿ ಈ ರೀತಿ ಮಾಡ್ತಿದ್ರೆ ಕಮೆಂಟ್ ಹಾಕಿರಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೊಂಡು ಇದು ಊಟ ಮಾತ್ರ ಭಾರಿ ಮಸ್ತ್ ಇರುತ್ತೆ ರೀ ಫ್ರೆಂಡ್ಸ. ಜವಾರಿ ಊಟನೇ ಅನ್ಬೋದು. ಇದ್ರ ಮುಂದೆ ಯಾವ ಪಿಜ್ಜಾ ಬರ್ಗರ್ ಇನ್ಯಾವುದೂ ಬೇಡ ಫ್ರೆಂಡ್ಸ್, ಅಷ್ಟು ಮಸ್ತ್ ಅಷ್ಟು ಟೇಸ್ಟಿ ಆಗುತ್ತೆ. ಹಾಗೆ ಮಧ್ಯಾಹ್ನ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಇವತ್ತು ಮತ್ತೆ ರೀ ಹಾಸ್ಪಿಟ್ಲಿಗೆ ಹೋಗ್ತಾಯಿದ್ರು ಫ್ರೆಂಡ್ಸ್. ಹಾಸ್ಪಿಟಲ್ದೊಳಗೆ ಕೂಡ ಒಂದು ತುಂಬಾ ಮನಸ್ಸಿಗೆ ಹತ್ತಿರ ಆದಂಥ ಸನ್ನಿವೇಶ ನಡೀತು. ಅದ್ರದ್ದು ಕೂಡ ಒಂದು 30ರಿಂದ 35 ಸೆಕೆಂಡ್ ವಿಡಿಯೋನ ಅಷ್ಟೇ ತೊಗೊಳಕ್ಕಾಯಿತು. ಯಾಕಂದ್ರೆ ನಾನು ಒಳಗಿಂದ ಹೊರಗಡೆ ಬರುವಷ್ಟರಲ್ಲಿ ಅಲ್ಲಿದ್ದ ಪ್ರೊಸೀಜರ್ನ ಎಲ್ಲ ಮುಗ್ದಿತ್ತು. ಆದರೂ ಕೂಡ ನನ್ನ ವಿಡಿಯೋ ಮುಖಾಂತರ ಕೆಲವಷ್ಟು ಜನಕ್ಕೆ ಇದ್ರ ಬಗ್ಗೆ ಮಾಹಿತಿ ಸಿಗಲಿ ಅನ್ನೋ ಉದ್ದೇಶಕ್ಕಾಗಿ ನನ್ನ ವಿಡಿಯೋ ನೋಡುವಂಥ ವ್ಯೂವರ್ಸ್ಗಾಗಿರ್ಬೋದು, ಸಬ್ಸ್ಕ್ರೈಬರ್ಗಾಗಿರ್ಬೋದು ಸ್ವಲ್ಪನಾದರೂ ಯೂಸ್ ಆಗಲಿ ಅನ್ನೋ ಉದ್ದೇಶಕ್ಕಾಗಿ ನಾನು ಮೊದಲೇ ಹೇಳ್ತಾ ಇದ್ದೀನಿ. ಯಾಕಂದರೆ ಇನ್ನೂ ವಿಡಿಯೋ ಮುಂದಿದೆ, ಆದರೆ 35 ಸೆಕೆಂಡ್ ಒಳಗೆ ನನಗೆ ಅಷ್ಟು ಮಾತು ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಅಂಥೇಳಿ ನಾನು ನಿನ್ನೆ ದಿನ ಆಗಿರೋದು ಶುಕ್ರವಾರ ಮಧ್ಯಾಹ್ನ ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೆ. ಇದು ಶನಿವಾರ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋದ್ರು ಫ್ರೆಂಡ್ಸ. ಏಕೆಂದರೆ ಒಬ್ಬರು ಬಾಡಿನ ಡೊನೇಟ್ ಮಾಡಿದ್ರು ಫ್ರೆಂಡ್ಸ್. ಅಂದ್ರೆ ಬಾಡಿ ಪೂರ್ಣ ಪಾರ್ಟ್ಸ್ ಅಂದರೆ ಕಿಡ್ನಿ ಆಗಿರ್ಬೋದು, ಮೆದುಳಾಗಿರ್ಬೋದು, ಕಣ್ಣಾಗಿರ್ಬೋದು, ನಮ್ಮ ಮನುಷ್ಯನ ದೇಹದೊಳಗೆ ಏನೆಲ್ಲ ಯೂಸಿಗೆ ಬರ್ತಾವೆ ಅದೆಲ್ಲ ಪಾರ್ಟ್ಸ್ನ ಡೊನೇಟ್ ಮಾಡಿ ಅವರು ಕೂಡ ಇವತ್ತು ತುಂಬಾ ಆ ಮನಸ್ಸಿಗೆ ಹತ್ತಿರ ಅನ್ನಿಸ್ತು ಫ್ರೆಂಡ್ಸ್. ಯಾಕಂದರೆ ಹುಟ್ಟಿದ್ರೆ ಒಂದು ಸಾರ್ಥಕ ಅಂತ ಈ ವಿಡಿಯೋ ನೋಡಿದ್ರೇ ನನಗೆ ವಿಡಿಯೋ ನೋಡ್ಲಿಕ್ಕೆ ಅಷ್ಟೊಂದು ನನಗೆ ಅಲ್ಲಿ ಕ್ಯಾಪ್ಚರ್ ಮಾಡ್ಕೊಳಕ್ಕಾಗಲಿಲ್ಲ. ಆದರೂ ಕೂಡ ಅಷ್ಟೇ ಸರ್ಕಾರ ಗೌರವದೊಂದಿಗೆ ಅವರನ್ನು ಅವರ ಬಾಡಿನ ಎಲ್ಲ ಡೊನೇಟ್ ಮಾಡಿರೋ ಪಾರ್ಟ್ಸ್ನ ತಗೊಂಡು ಅವ್ರ ಬಾಡಿನ ಅಷ್ಟೇ ಸರ್ಕಾರಿ ಗೌರವದೊಂದಿಗೆ ಅವರನ್ನು ಬೀಳ್ಕೊಡಲಾಯ್ತು ಫ್ರೆಂಡ್ಸ್. ಯಾಕಂದರೆ ನಮ್ಮ ದೇಹದಲ್ಲಿರೋ ಪಾರ್ಟ್ಸ್ಗಳು ಮಣ್ಣಲ್ಲಿ ಮಣ್ಣಾಗುವ ಬದಲು ಈ ರೀತಿ ನಮ್ಮಿಂದ ಇನ್ನೊಬ್ಬರಿಗೆ ಯೂಸ್ ಆಗ್ತಿದ್ರಂದ್ರೆ ಇದು ಮಾಡೋದು ಖಂಡಿತವಾಗ್ಲೂ ತಪ್ಪಿಲ್ಲ ರೀ ಫ್ರೆಂಡ್ಸ್. ಯಾಕಂದ್ರೆ ಪುನೀತ್ ರಾಜ್ಕುಮಾರ್ ಕೂಡ ತಮ್ಮ ಎರಡು ಕಣ್ಣುಗಳನ್ನು 4 ಜನಕ್ಕೆ ಯೂಸ್ ಆಗುವಂತೆ ದಾನ ಮಾಡಿ ಅವರು ಕೂಡ ಹೋದ್ರು. ಅದೇ ರೀತಿ ನಾವು ಕೂಡ ನಮ್ಮ ಕೈಲಿ ಆದಷ್ಟು ನಾವು ಅದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕನ್ನೋದೇ ನನ್ನ ಉದ್ದೇಶ ರೀ ಫ್ರೆಂಡ್ಸ. ಯಾಕಂದ್ರೆ ನಮ್ಮಿಂದ ಎಷ್ಟೋ ಜನಕ್ಕೆ ಕಿಡ್ನಿ ಫೇಲ್ಯೂರ್ ಆಗಿ ಸಾಕಷ್ಟು ನೋವುಗಳನ್ನು ಅನುಭವಿಸ್ತಿರ್ತಾರೆ. ಅವರಿಗೆ ಹೊರಗಡೆಯಿಂದ ಕಿಡ್ನಿ ಸಿಕ್ಕಿರಂಗಿಲ್ಲ. ನಮ್ಮ ಬಾಡಿ ನಮ್ದು ಸತ್ತು ಹೋಗಿರ್ತೀವಿ, ಆದ್ರೆ ನಮ್ಮ ಜೀವನದೊಳಗೆ ಏನೂ ಇರಂಗಿಲ್ಲ. ಮಣ್ಣಲ್ಲಿ ಮಣ್ಣಾಗುವ ಬದಲು ಇನ್ನೊಬ್ಬರ ಜೀವನಕ್ಕೆ ಆಧಾರ ಆಗ್ತಾವೆ, ಉಪಯೋಗ ಆಗ್ತಾವೆ ಅನ್ನೋದು ಕೊಡೋದೇನು ತಪ್ಪಿಲ್ಲ ರೀ ಫ್ರೆಂಡ್ಸ್. ಅಷ್ಟೇ ಅವ್ರ ಫ್ಯಾಮ್ಲಿ ಅವರು ಫೀಲ್ ಮಾಡ್ಕೋತಾಯಿದ್ರು, ಅಳ್ತಾಯಿದ್ರು ಅಲ್ಲಿ ವಿಡಿಯೋ ಕ್ಲಿಪ್ನ. ಅದನ್ನು ನೋಡಿ ನನಗೂ ಕೂಡ ಎಮೋಷ್ನಲ್ ಆಗಿ ಆ ಟೈಮ್ದಲ್ಲಿ ವಿಡಿಯೋ ಕ್ಲಿಪ್ನ ತೊಗೋಬೇಕನ್ನೋ ಅಷ್ಟರಲ್ಲೇ ಬಾಡಿನ ಫುಲ್ ಮೂವ್ ಮಾಡಿದ್ರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ನನ್ಗೆ ಇಷ್ಟನ್ನೇ ನನಗೇನು ಗೊತ್ತಿದೆಯೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ದಯವಿಟ್ಟು ತಪ್ಪು ತಿಳ್ಕೊಬೇಡಿ, ಮಾತಲ್ಲಿ ಏನಾದರೂ ಹೆಚ್ಚು ಕಮ್ಮಿ ಆದರೂ ಕೂಡ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹಾಗೆ ಸಂಜೆ ಟೈಮು ಮನೆಗೆ ಬಂದು ಈಗ ಸಂಜೆ ರೂಟೀನ್ ಅಂದ್ಕೂಡಲೇ ನಮ್ಮ ಮನೆ ಪದ್ಧತಿ, ಪ್ರತಿಯೊಂದು ಮನೆ ಪದ್ಧತಿ ಕೂಡ ಸೇಮ್ ಇರುತ್ತೆ ರೀ ಫ್ರೆಂಡ್ಸ. ದೇವ್ರ ಮುಂದೆ ದೀಪನ ಹಚ್ಚಿ ನಮ್ಮ ಸಂಜೆ ಡೇನ, ಸಂಜೆ ರೊಟೀನ ಸ್ಟಾರ್ಟ್ ಮಾಡ್ಕೊಳ್ಳೋದ್ರಿ ಫ್ರೆಂಡ್ಸ. ಈ ವಿಷಯ ನಿಮ್ಮ ಜೊತೆ ಯಾಕೆ ಶೇರ್ ಮಾಡ್ಕೋತಾ ಇದ್ದೀನಿ ಅಂದ್ರೆ, ಸಾಕಷ್ಟು ಎಷ್ಟೋ ಜನ ಅಂಧರದರ, ಅಂದ್ರೆ ಕಣ್ಣಿಲ್ಲಾರ್ದವ್ರು ಸಾಕಷ್ಟು ಜನ ಅದಾರ. ನಮ್ಮ ಬಾಡಿ ಒಳಗಿನ ಎರಡು ಕಣ್ಣುಗಳು ನಾಲ್ಕು ಜನಕ್ಕೆ ಯೂಸ್ ಆಗ್ತಾವಂದ್ರೆ ಅದಕ್ಕಿಂತ ಪುಣ್ಯದ ಕೆಲಸ ಮತ್ತೊಂದಿಲ್ಲ ಅಂತ ಅನ್ಬೋದು ನೋಡಿ ಫ್ರೆಂಡ್ಸ್. ಇರುವಾಗಲೇ ಏನೂ ಮಾಡೋಕ್ಕಾಗಲಿಲ್ಲ ಅಂದ್ರೆ ಸತ್ತಾಗಾದರೂ ಕೂಡ ನಮ್ಮಿಂದ ಏನಾದರೂ ಆಗ್ತಿತ್ತಂದ್ರೆ ಈ ಕೆಲಸ ಮಾಡೋದು ತಪ್ಪೇನಿಲ್ಲ. ನಾನು ಕೂಡ ಅದರ ಮನಸ್ಸಿನಲ್ಲಿ ಸಾಕಷ್ಟು ಸಾರಿ ಅನ್ನಿಸ್ತಾ ಇತ್ತು. ಹಾಗೆ ಇದನ್ನು ಈ ವಿಷಯ ನೋಡಿ ಇವತ್ತು ಹಾಸ್ಪಿಟಲ್ದೊಳಗೆ ಈ ಸನ್ನಿವೇಶ ನೋಡಿ ನನ್ಗೆ ಅನಿಸ್ಬಿಡ್ತು, ಏನಪ್ಪ ಸುಮ್ಮನೆ ಜೀವನ ಹೋದ ಕೂಡಲೇ ಒಂದು ಒಂದು 4 ಅವರ್ ಮನೆಯೊಳಗೆ ಇಟ್ಕೊಂಡು ಅಳೋದು ಕರೆಯೋದು ಮುಗಿಸ್ಕೊಂಡು ನಮ್ಮನ್ನು ಇದು ಮಣ್ಣಾಗಿ ಇಕ್ಕೋದಕ್ಕಿಂತ ಬದಲು ನಾವು ಬಾಡಿನ ಡೊನೇಟ್ ಮಾಡಿದ್ರೆ ನಮ್ಮ ದೇಹ ಸಾಕಷ್ಟು ಜನಕ್ಕೆ ಯೂಸ್ ಆಗುತ್ತಲ್ಲ, ಯಾಕೆ ಮಾಡಬಾರ್ದು ಇದು ಅಂಥೇಳಿ ಅನಿಸಿದರೆ ಫ್ರೆಂಡ್ಸ. ನಿಮಗೂ ಕೂಡ ಏನು ಅನ್ನಿಸ್ತಂತ ಕಮೆಂಟ್ ಹಾಕ್ರಿ. ನಾನು ಅಳಿಯಾಗ ಹಾಸ್ಪಿಟ್ಲಿಗೆ ಹೋಗಾಗ ಇವತ್ತು ಹಚ್ಕೊಂಡು ಹೋಗ್ಬೇಕು ನೋಡ್ರಿ. ಹಾಸ್ಪಿಟ್ಲಿಗೆ ಹೊಂಟಿರಿ ಫ್ರೆಂಡ್ಸ. ಇನ್ನೇಗ ಅವ್ರ ಮಾಮ ತೋರಿಸ್ಕೊಂಡು ಬಂದೀವಿ. ಈಗ ನಿಮ್ಮ ಮತ್ತೆ ಜ್ವರ ಬಂದವ. ಈಗ ನಾ ವಿಭೂತಿ ಹಚ್ಕೊಂಡು ತಾನು ವಿಭೂತಿ ಬಿಡ್ಲತ್ತನ. ಟೋಪಿ ಹಾಯ್ ಮಾಡು, ಹಾಯ್ ಯಾರು ಮಾಡೋರಿಗೆ ಮಕ್ಕ ನೋಡ್ರಿ ಹೆಂಗೆ.
ಹಾಯ್ ಫ್ರೆಂಡ್, ಇವತ್ತ ನಂಗೆ ನೆಗಡಿ ಬಂದಿತ್ತು.
ಜ್ವರ ಬಂದಿತ್ತು.
ಆಗ ಮಾಮಿ ಮಾಮಗ ದವಾಖಾನೆ ಕರ್ಕೊಂಡು ಹೋಗಿದ್ಲು ಅಶ್ವಿನ್ ಮಾಮಿ. ನನಗೆ ಟ್ಯಾರ್ ಬೆಲೆ ತಲೆ ಮ್ಯಾಗ ಹಾಕೊಂಡ್ಲು. ಆಮೇಲೆ ಈಗ ನಾವು ದವಾಖಾನೆಗೆ ಹೊಂಟೆವು.
ಹಾಸ್ಪಿಟ್ಲಿಗೆ ಹೊಂಟೀವ್ರಿ, ಹಾಸ್ಪಿಟ್ಲಿಗೆ ಹೊಂಟೀವ್ರಿ ಫ್ರೆಂಡ್ಸ. ಹೋಗಿ ಬಂದು ಮತ್ತೆ ಸಿಗ್ತೀವ್ರಿ. ಚಲೋ.
ನನಗ ನೆಗಡಿ ಬಂದೈತಿ, ಅದಕ್ಕೆ ಹೊಂಟೆವು. ಮತ್ತೆ ಹೋಗಿ ಸಿಗ್ತೇವು.
ಚಲೋ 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 ಚಲೋ.
Okay, bye.
okay ಬಾಯ್, ಚಲೋ. ಮಧ್ಯಾಹ್ನ ನಮ್ಮ ಮನೆಯವ್ರಿಗೆ ಕರ್ಕೊಂಡು, ಅಂದರೆ ನಮ್ಮ ಯಜಮಾನ್ರಿಗೆ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದ್ದೆ ಫ್ರೆಂಡ್ಸ್. ಯಾಕಂದರೆ ಅವರಿಗೆ ಸರ್ಜರಿ ಆಗಿರೋ ಕಾರಣ ಅವ್ರದ್ದು ಇವತ್ತು ಸ್ಟಿಚ್ ರಿಮೂವ್ ಇತ್ತು, ಅದರ ಸಲುವಾಗಿ ಹೋಗಿದ್ದೆವು. ಹಾಗೆ ಸಂಜೆ ಟೈಮಲ್ಲಿ ನಾವು ಹಾಸ್ಪಿಟ್ಲಿಂದ ಮನೆಗೆ ಬರುವಷ್ಟರಲ್ಲಿ ನಮ್ಮ ಚಿನ್ನು ಕೂಡ ಒಂದು ಸ್ವಲ್ಪ ಜ್ವರನ ಬಂದು ಮನ್ಕೊಂಡು ಬಿಟ್ಟಿದ್ದಾರೆ ಫ್ರೆಂಡ್ಸ್. ಆದರೆ ಸಿರಪ್ ಕೂಡ ಹಾಕಿದ್ರು ಕೂಡ ಕಮ್ಮಿ ಅನ್ನಿಸ್ತಿತ್ತು. ಆದರೆ ನಾಳೆ ಬೇರೆ ಅವ್ನ ಸ್ಕೂಲಲ್ಲಿ ಡ್ಯಾನ್ಸ್ ಇರೋ ಕಾರಣ ಸುಮ್ಮನೆ ಮತ್ತೆ ಅವ್ನು ಜಾಸ್ತಿ ಜ್ವರ ಬಂದು ಮನ್ಕೊಂಡು ಬಿಟ್ಟರೆ ಏನು ಮಾಡ್ಬೇಕಂತೇಳಿ ಮತ್ತೆ ನಮ್ಮ ಚಿನ್ನನ ಕರ್ಕೊಂಡು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀವಿ ರೀ ಫ್ರೆಂಡ್ಸ. ನಾನು ಮತ್ತು ತಂಗಿ ಇಬ್ಬರು ಸೇರಿ ಹೋಗ್ತಾ ಇರೋದು ಈಗ. ಹಾಸ್ಪಿಟ್ಲಿಗೆ ಬಂದು ಇಲ್ಲಿ ವೇಟ್ನ ಚೆಕ್ ಮಾಡ್ತಾಯಿದ್ರು ಫ್ರೆಂಡ್ಸ. ನಮ್ಮ ಚಿನ್ನು ಕೂಡ 2 kg ಕಮ್ಮಿ ಆಗಿದ್ದ. ಈ 15 ದಿನ ಹಿಂದ್ಗಡೆ ವೇಟ್ ಚೆಕ್ ಮಾಡಿಸುವಾಗ 2 kg ಜಾಸ್ತಿ ಇದ್ದ. ಈಗ ಅವಾಗಿನಕ್ಕಿಂತ ಈಗ ಒಂದು 2 kg wait ಕಮ್ಮಿ ಆಗಿತ್ತು. ಅದನ್ನೇ ಮಾತಾಡ್ಕೊತ ಈಗ ಇಲ್ಲಿ ಬಿಲ್ಲಿಂಗ್ದು ಸಾರಿ ಕೌಂಟ್ರದೊಳಗೆ ಹೆಸರು ಕೂಡ ಫಿಲ್ ಮಾಡಿ ಆಯ್ತು ಫ್ರೆಂಡ್ಸ. ಹಾಗೆ ಈಗ ನಮ್ಮ ಚಿನ್ನು ನೋಡ್ರಿ ಯಾವ ರೀತಿ ಹಾರಾಡ್ತಾನೆ. ಅವನಿಗೆ ಜ್ವರ ಬಂದವ ಅಂತೇಳಿ ಅವನ ಮುಖ ನೋಡಿದ್ರೆ ಅನ್ಸಂಗಿಲ್ಲ, ಆದರೂ ಕೂಡ ಅವ ಅಷ್ಟೇ ಆ್ಯಕ್ಟಿವ್ ಇರ್ತಾನೆ. ಸುಮ್ಮನೆ ಕುಂತಲ್ಲಿ ಕುಂತ ಜಾಗದ ಮ್ಯಾಗ ಒಂದು ಮಿನಿಟ್ನು ಕುಂದ್ರದ್ದು ಅವನ ರೂಢಿ ಒಳಗೆ ಇಲ್ಲಿ ನೋಡ್ರಿ ಯಾವ ರೀತಿ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ ಇದ್ದಾನೆ ಅಂತೇಳಿ. ಅವನ ಜ್ವರ ಬಂದವ ಅಂತೇಳಿ ಅನ್ಸಂಗೆ ಇಲ್ಲ ಫ್ರೆಂಡ್ಸ್. ಆದರೂ ಕೂಡ ಸ್ವಲ್ಪ ಜ್ವರ ಜಾಸ್ತಿನೇ ಇದ್ದು ಅದ್ರ ಸಲುವಾಗಿ ತೊಗೊಂಡು ಬಂದ್ರಾಯ್ತು, ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರಾಯ್ತು ಅಂತೇಳಿ ಹಾಸ್ಪಿಟ್ಲಿಗೆ ಬಂದು ಇಲ್ಲಿ ಟ್ರೀಟ್ಮೆಂಟ್ನ ಮುಗಿಸ್ಕೊಂಡು ಡಾಕ್ಟ್ರ್ ಕಡೆ ಭೇಟಿಯಾಗಿ ಕೂಡ ಈಗ ಹೋಗ್ತಾ ಇದ್ದೀರಿ ಫ್ರೆಂಡ್ಸ. ಇವತ್ತು ನನ್ನ ಫುಲ್ ಡೇ ರೂಟೀನ್ ಒಳಗೆ 2 ಟೈಮ್ಸ್ ಹಾಸ್ಪಿಟ್ಲಿಗೆ ಭೇಟಿ ಆದಂಗೆ ಆಯಿತು. ಆದ್ರೆ ಹಾಸ್ಪಿಟ್ಲಿಂದ ಕಲ್ತಿದ್ದು ಕೂಡ ಇವತ್ತು ಜಾಸ್ತಿನೇ ಆಯ್ತು ಫ್ರೆಂಡ್ಸ್. ಅದ್ರ ಸಲುವಾಗಿ ಈ ಭೂಮಿ ಎಂಬ ಎರಡಕ್ಷರದೊಳಗೆ ಹುಟ್ಟಿ, ಜೀವ ಎಂಬ ಎರಡಕ್ಷರ ಪಡೆದು, ವಿದ್ಯೆ ಎಂಬ ಎರಡಕ್ಷರ ಕಲಿತು, ಸಾವು ಎಂಬ ಎರಡಕ್ಷರ ಬರುವ ತನಕ ಎಲ್ಲರೂ ಕೂಡ ಪ್ರೀತಿ ಸ್ನೇಹದಿಂದ ಇರೋಣ ಅಂತ ಈ ಲಾಗ್ನೊಳಗೆ ಶೇರ್ ಮಾಡ್ಕೊಂಡಿರಿ ಫ್ರೆಂಡ್ಸ್. ಇವತ್ತು ಸಂಜೆ ಒಂದು ರೆಸಿಪಿನ ಮಾಡ್ತಾಯಿದ್ದೀನಿ. ಆ ರೆಸಿಪು ಎಗ್ ರೆಸಿಪಿನ ಮಾಡ್ತಾಯಿದ್ದೀನಿ. ಡಾಬಾ ಸ್ಟೈಲಲ್ಲಿ ಮಾಡುವಂಥ ಎಗ್ ಕರಿನ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸು ಟೊಮೆಟೊ, ಹಾಗೆ ಬೆಳ್ಳುಳ್ಳಿ, ಹಸಿ ಶುಂಠಿ, ಹಾಗೆ ಒಂದು ಅರ್ಧ ಸ್ಪೂನು ಧನಿಯಾ ಕಾಳನ್ನ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಒಂದು 8ರಿಂದ 9 ಗೋಡಂಬಿ ಕೂಡ ಒಂದು 10 ನಿಮಿಷ ನೀರೊಳಗೆ ನೆನೆ ಹಾಕ್ಕೊಂಡಿದ್ದೆ ಫ್ರೆಂಡ್ಸ್. ಅದನ್ನು ಕೂಡ ಇದಕ್ಕೆ ಸೇರಿಸ್ಕೊಂಡು ಮಿಕ್ಸಿ ಜಾರಿಗೆ ಸೇರಿಸ್ಕೊಂಡು ಇದನ್ನು ನಾನೀಗ ನುಣ್ಣಗೆ ಪೇಸ್ಟ್ನ ಮಾಡ್ಕೋತಾ ಇದ್ದೀನಿ. ಈ ಪೇಸ್ಟ್ ಕೂಡ ಈ ರೀತಿ ಮಾಡ್ಕೊಂಡಾಯ್ತು ರೀ ಫ್ರೆಂಡ್ಸ. ಇದು ಈಗ ನೋಡಿರಿ, ಮೊದಲಿಗೆ ನಾನು ಒಂದು 5 ಮೊಟ್ಟೆನ ಕುದಿಸ್ಕೊಂಡಿದ್ದೆ. ಕುದಿಸ್ಕೊಂಡ ನಂತರ ಅದ್ರ ಮೇಲಿನ ಸಿಪ್ಪೆನ ತಗೊಂಡು ಈ ರೀತಿ ಒಂದು ಸ್ವಲ್ಪ ಪ್ರೆಸ್ ಮಾಡ್ತಾಯಿದ್ದೀನಿ ಮ್ಯಾಗಿ ತಿನ್ನೋ ಸ್ಪೂನಿಂದ. ಅಂದರೆ ಎಣ್ಣೆ ಒಳಗೆ ಫ್ರೈ ಮಾಡೋದ್ರಿಂದ ಒಳಗಡೆಯಿಂದ ಕೂಡ ಚೆನ್ನಾಗಿ ಇದಾಗುತ್ತೆ ಅನ್ನೋ ಉದ್ದೇಶಕ್ಕಾಗಿ. ಹಾಗೆ ಒಂದು ಕಡಾಯಿಗೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆನ ಸೇರಿಸ್ಕೊತಾ ಇದ್ದೀನಿ. ಎಣ್ಣೆ ಕೂಡ ಬಿಸಿ ಆದ ಕೂಡಲೇ ಎಗ್ನ ಅದಕ್ಕೆ ಹಾಕೋತಾ ಇದ್ದೀನಿ ಫ್ರೆಂಡ್ಸ. ಮೊಟ್ಟೆನ ಹಾಕೋತಾ ಇದ್ದೀನಿ. ಮೊಟ್ಟೆ ಕೂಡ ಒಂದು ಸ್ವಲ್ಪ ಕಲರು ಬ್ರೌನ್ ಕಲರ್ ಆಗೋ ತನಕ ಮೊಟ್ಟೆನ ಫ್ರೈ ಮಾಡ್ಕೊತಾ ಇರಬೇಕು. ಮೊಟ್ಟೆ ಕಾಣಿಸ್ತಾ ಇದೆ ಅನ್ಕೋತೀನಿ ರೀ ಫ್ರೆಂಡ್ಸ್. 5 ಮೊಟ್ಟೆ ಇದು, ಒಂದು ಮೊಟ್ಟೆ ನಮ್ಮ ಚಿನ್ನು ಇದು ಫ್ರೈ ಮಾಡಿದ್ದು ತಿನ್ನಂಗಿಲ್ಲ ಅಂತೇಳಿ ಒಂದು ಮೊಟ್ಟೆ ನಮ್ಮ ಚಿನ್ನುಗೆ ಕೊಟ್ಟು ಈಗ 4 ಮೊಟ್ಟೆನ ಫ್ರೈ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ಒಂದು ಅರ್ಧ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಒಂದು ಅರ್ಧ ಟೀ ಸ್ಪೂನು ಅರಿಶಿನ, ಹಾಗೆ ಒಂದು ಸ್ವಲ್ಪನೇ ಉಪ್ಪನ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡಿಕೊಂಡು ಅದನ್ನು ಎತ್ತಿಕ್ಕೋತಾ ಇದ್ದೀನಿ ರೀ ಫ್ರೆಂಡ್ಸ್. ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ.
ಅದೇ ಎಣ್ಣೆಗೆ ನಾನು ಸಣ್ಣಗೆ ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ ರೀ ಫ್ರೆಂಡ್ಸ್. ಒಂದು ಅರ್ಧ ಸ್ಪೂನ್ ಆಗೋಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಬೇಕಿದ್ದರೆ ನೀವು ಮಸಾಲೆ ಸ್ಪೈಸಸ್ನ ಯೂಸ್ ಮಾಡ್ಬೋದು. ಆದರೆ ನಾನು ಮಸಾಲೆ ಸ್ಪೈಸಸ್ ಎಸಿಡಿಟಿ ಆಗುತ್ತೆ, ಕೂತಲ್ಲೇ ಕುಂದಿರ್ತಾರೆ ಅವರು, ಅದ್ರ ಸಲುವಾಗಿ ಮಸಾಲೆನೇ ಯೂಸ್ ಮಾಡಬಾರ್ದು ಅನ್ನೋ ಉದ್ದೇಶಕ್ಕಾಗಿ ನಾನು ಒಂದು ಅರ್ಧ ಸ್ಪೂನ್ ಧನಿಯಾಕಾಳು, ಅದ್ರ ಬಿಟ್ಟರೆ ಒಂದು ಅರ್ಧ ಸ್ಪೂನ್ ಜೀರಿಗೆ ಅಷ್ಟೇ ಯೂಸ್ ಮಾಡಿದ್ರಿ ಫ್ರೆಂಡ್ಸ. ನೋಡಿರಿ, ನಾನು ಮಿಕ್ಸ್ ಮಾಡ್ಕೊಂಡಿರುವಂಥ ರುಬ್ಬಿಟ್ಕೊಂಡಿರುವಂಥ ಗ್ರೇವಿ ಕೂಡ ಇದಕ್ಕೆ ಮಿಕ್ಸ್ ಮಾಡಿಕೊಂಡೆ. ಹಾಗೆ ಇನ್ನೂ ಒಂದು ಸ್ವಲ್ಪ ಖಾರಕ್ಕೆ ಅನುಗುಣವಾಗಿ ಅಚ್ಚ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೊಂಡು ಚೆನ್ನಾಗಿ ಬೇಯೋ ತನಕ ಬಿಟ್ಕೋಬೇಕ್ರಿ ಫ್ರೆಂಡ್ಸ. 1-1.5 ನಿಮಿಷ ಆಗುತ್ತೆ. ಹಾಗೆ ಅದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನೀರು ಕೂಡ ಆ್ಯಡ್ ಮಾಡ್ಕೋಬೇಕ್ರಿ. ನಿಮ್ಗೆ ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕಿದ್ದರೆ ಇನ್ನೂ ಒಂದು ಸ್ವಲ್ಪ ನೀರು ಹಾಕಿದ್ರೆ ಓಕೆ ರೀ ಫ್ರೆಂಡ್ಸ. ನನಗೆ ಇಷ್ಟು ಸಾಕು ಅನ್ನಿಸ್ತು. ಇದಕ್ಕೆ ನಾನು ಒಂದು ಮುಚ್ಚಳನ ಮುಚ್ಕೊಂಡು ಕ್ಲೋಸ್ ಮಾಡಿಕೊಂಡು ಗ್ಯಾಸ್ನ ಮೀಡಿಯಮ್ ಫ್ಲೇಮ್, ಪೂರ್ಣ ಲೋ ಫ್ಲೇಮಲ್ಲೂ ಬೇಡ, ಹಾಗೆ ಪೂರ್ಣ ಹೈ ಫ್ಲೇಮಲ್ಲೂ ಬೇಡ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದು ಒಂದು 2ರಿಂದ 3 ನಿಮಿಷ ಕುದಿಸ್ಕೊಂಡ್ರೆ ಈ ರೀತಿ ಕಾಣಿಸ್ತಾ ಇದೆ ನಿಮಗೆ ಎಣ್ಣೆ ಯಾವ ರೀತಿ ಕಾಣ್ತಾ ಇದೆ ಅಂತೇಳಿ. ಚೆನ್ನಾಗಿ ಮಸಾಲೆ ಒಳಗಿರುವಂಥ ಎಲ್ಲ ಎಣ್ಣೆ ಅಂಶ ಕೂಡ ಬಿಟ್ಕೊಂಡಿದ್ದೀರಿ ಫ್ರೆಂಡ್ಸ. ಇದಕ್ಕೆ ನೋಡಿ ನಾನು ಫ್ರೈ ಮಾಡಿ ಇಟ್ಕೊಂಡಿರುವಂಥ ಮೊಟ್ಟೆನ ಸೇರಿಸ್ಕೊತಾ ಇದ್ದೀನಿ. ತುಂಬಾ ಡಾಬಾ ಸ್ಟೈಲಲ್ಲಿ ಮಾಡುವಂಥ ಮೊಟ್ಟೆ ಗ್ರೇವಿ, ಎಗ್ ಗ್ರೇವಿ ಭಾರಿ ಮಸ್ತ್ ಪಲ್ಯ ಆಗಿತ್ತು ರೀ ಫ್ರೆಂಡ್ಸ್. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದ್ದು, ಅಷ್ಟೇ ಬೆಸ್ಟ್ ಆಗಿತ್ತು. ಏನೋ ಒಂಥರ ಖುಷಿ ಅನ್ನಿಸ್ತು, ನನಗೆ ಪ್ರೌಡ್ ಫೀಲ್ ಅನ್ನಿಸ್ತು. ಮಾಡಿಲ್ಲ ಅಂದರೂ ಕೂಡ ಇಷ್ಟು ಚೆನ್ನಾಗಿ ಮಾಡಿದ್ದೀನಲ್ಲ ಅನ್ನೋ ಪ್ರೌಡ್ ಫೀಲ್ ನಾನೇ ನನ್ನ ಬೆನ್ನು ನಾನೇ ತಟ್ಕೊಂಡಿನಿ ಅನ್ನೋ ಹಾಗೆ ಆಯ್ತು ರೀ ಫ್ರೆಂಡ್ಸ್. ನೋಡಿರಿ, ಲಾಸ್ಟಲ್ಲಿ ಒಂದಿಷ್ಟು ಕೊತ್ತಂಬರಿ ಸೊಪ್ಪನ್ನ ಹಾಕಿದ್ರಿ egg gravy, egg curry ready ಆಯ್ತು ನೋಡಿರಿ ಫ್ರೆಂಡ್ಸ. ಇವತ್ತಿನ ಲಾಗು ನಿಮ್ಗೆ ಯಾವ ರೀತಿ ಅನ್ನಿಸ್ತು, ಹಾಗೆ ತುಂಬಾ ಯೂಸ್ ಆಗಿರುವಂಥ ಲಾಗ್ ಆಗುತ್ತೆ, ಆ ಇನ್ಫಾರ್ಮೇಷನ್ ಉಳ್ಳ ಲಾಗ್ ಆಗಿರುತ್ತೆ. ಇವತ್ತಿನ ಲಾಗ್ನೊಳಗೆ ಏನು ಇಷ್ಟ ಆಯಿತು ಅನ್ನೋದು ಕೂಡ ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋವನ್ನು ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ್.